ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಚಿತ್ರಣ ಹೇಗಿದೆ? ಈ ಲೋಕಸಭಾ ಕ್ಷೇತ್ರವು ವಿಶ್ವವಿಖ್ಯಾತಿಗೊಳ್ಳಲು ಕಾರಣವೇನು? ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ರಾಜಕೀಯ ಪುನರ್ಜನ್ಮ ಕೊಟ್ಟ ಕ್ಷೇತ್ರ. ಎಪ್ಪತ್ತೆರಡು ವರ್ಷದ ಈ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದವರು ಯಾರು, ಬಿದ್ದವರು ಯಾರು? ಈ ಕ್ಷೇತ್ರವು ಮೂರು ಬಾರಿ ಬದಲಾವಣೆ ಆಯಿತು. ಹಾಸನ ಚಿಕ್ಕಮಗಳೂರು ಕ್ಷೇತ್ರ ಹಾಗೂ ಚಿಕ್ಕಮಗಳೂರು ದಕ್ಷಿಣ ಕನ್ನಡ ಕ್ಷೇತ್ರ, ಈಗ ಹಾಲಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವಾಗಿ ಮೂರು ಬಾರಿ ಬದಲಾವಣೆ ಆಯಿತು. ಈ ಕ್ಷೇತ್ರದಲ್ಲಿ ಗೆದ್ದವರು ಪ್ರಧಾನಿ, ಮುಖ್ಯಮಂತ್ರಿ, ಕೇಂದ್ರ ಮಂತ್ರಿಗಳು ಆದರು. ಇಪ್ಪತ್ತಾರು ವರ್ಷದಿಂದ ಕಾಂಗ್ರೆಸ್ ಭದ್ರಕೋಟೆಯಾಗಿದ್ದ ಚಿತ್ರ ಮಾಡಿದ ಬಿ ಜೆ ಪಿ. ಬನ್ನಿ ಹಾಗಾದರೆ ಹೇಗಿದೆ ನೋಡೋಣ. ನಮಸ್ತೆ ವೀಕ್ಷಕರೇ, ಸುದ್ದಿಗಾರರ ನ್ಯೂಸಿಗೆ ಸ್ವಾಗತ. ನಾನು ಕಾಫಿನಾಡಿನ ಜಿ ಎಂ ರಾಜಶೇಖರ್. ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಗ್ಗೆ ಒಂದು ವಿಶೇಷವಾದ ವರದಿಯನ್ನು ಕೊಡಲು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಇದು ಮೂರು ಬಾರಿ ಬದಲಾವಣೆ ಆಗಿದೆ. ಒಂದು ಹಾಸನ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಮತ್ತು ಚಿಕ್ಕಮಗಳೂರು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಹಾಗೂ ಈಗ ಹಾಲಿ ಉಡುಪಿ ಚಿಕ್ಕಮಗಳೂರು ಸ ಲೋಕಸಭಾ ಕ್ಷೇತ್ರವಾಗಿ ಪರಿವರ್ತನೆಯಾಗಿದೆ. ಈ ಹಿಂದೆ ಏನಿತ್ತು, ನಮ್ಮ ಚಿಕ್ಕಮಗಳೂರು ಕ್ಷೇತ್ರ ಹದಿನೈದು ವರ್ಷ ನಮ್ಮ ಹಾಸನ ಚಿಕ್ಕಮಗಳೂರು ಕ್ಷೇತ್ರ ಇತ್ತು. ಸಿದ್ದನಂಜಪ್ಪ ಎಂಬುವರು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ನಮ್ಮ ಈ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಪ್ರಥಮ ಸಂಸದರಾಗಿದ್ದಾರೆ. ಅವರು ಒಂದು ಬಾರಿ ಅವಿರೋಧ ಆಯ್ಕೆ ಕೂಡ ಆಗಿದ್ದರು. ಅದು ಇಂದಿನ ರಾಜಕೀಯಕ್ಕೆ ಅದು ಹೊಂದುವುದಿಲ್ಲ. ಯಾಕೆಂದರೆ ಹಿಂದಿನ ರಾಜಕೀಯ ಬೇರೆ, ಅವಿರೋಧ ಆಯ್ಕೆ ಅಂದರೆ ಈ ಚಿತ್ರಣವನ್ನು ಒಂದು ಗ್ರಾಮ ಪಂಚಾಯತಿಯಲ್ಲಿ ಕೂಡ ನಾವು ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ಅದರ ನಡುವೆ ಈ ಸಿದ್ದನಂಜಪ್ಪನಾದ ನಂತರ ಸುಮಾರು ಹನ್ನೊಂದು ಬಾರಿ ಕಾಂಗ್ರೆಸ್ಸು ಸತತವಾಗಿ ಜಯಬೇರಿ ಬಾರಿಸುತ್ತಾ ಕಾಂಗ್ರೆಸ್ನ ಭದ್ರಕೋಟೆ ಚಿಕ್ಕಮಗಳೂರು ಅಂತೇಳಿ ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ಜನ್ಮ ಕೊಟ್ಟ, ರಾಜಕೀಯ ಪುನರ್ಜನ್ಮ ಕೊಟ್ಟ ಜಿಲ್ಲೆ ಎಂಬ ಖ್ಯಾತಿಯಿಂದ ಅಲ್ಲಿಂದ ಕಾಂಗ್ರೆಸ್ಸು ತನ್ನ ಪಾರಿಪತ್ಯವನ್ನು ಬೆಳೆಸ್ಕೊಂಡು ಬಂದಿತ್ತು. ಅದರ ನಡುವೆ ಚಿಕ್ಕಮಗಳೂರು ಇದು ಲೋಕಸಭಾ ಕ್ಷೇತ್ರ ಅಂದರೆ ವಿಶ್ವವಿಖ್ಯಾತಿ. ಯಾಕೆಂದರೆ ಶ್ರೀಮತಿ ಇಂದಿರಾ ಗಾಂಧಿ ಏನು ಕಾಂಗ್ರೆಸ್ ಅಧಿನಾಯಕಿ, ಒಂದು ಇಡೀ ಕಾಂಗ್ರೆಸ್ನ ಒಂದು ತನ್ನ ಹಿಡಿತಲ್ಲಿಟ್ಟುಕೊಂಡಾದ ಗಾಂಧಿ ಕುಟುಂಬ ತನ್ನ ಏನು ಚುನಾವಣೆಯಲ್ಲಿ ಎರಡು ಸಾವಿರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿನ ತರ್ತಾರೆ. ಎಮರ್ಜೆನ್ಸಿ ತಂದ ಸಂದರ್ಭದಲ್ಲಿ ಇಡೀ ಒಂದು ರಾಷ್ಟ್ರಕ್ಕೆ ಒಂದು ಕಪ್ಪು ಚುಕ್ಕಿ ಆಗ್ತದೆ ಈ ಆದೇಶ. ಇಂದಿರಾ ಗಾಂಧಿಯವರ ನಿಲುವು ಅದು ಅವರಿಗೆ ಮುಳುವಾಗ್ತದೆ. ರಾಜಕೀಯದಲ್ಲಿ ಎಲ್ಲ ರೀತಿ ಸೋತು ಸುಣ್ಣವಾಗಿರುವಾಗ ಚಿಕ್ಕಮಗಳೂರು ಏನು ಲೋಕಸಭಾ ಕ್ಷೇತ್ರಕ್ಕೆ ಏನು ಡಿ ಬಿ ಚಂದ್ರೇಗೌಡರು ಸಂಸದರಾಗಿರ್ತಾರೆ. ತನ್ನ ಸ್ಥಾನವನ್ನು ತೆರವು ಮಾಡಿ ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಲು ಅವಕಾಶ ಮಾಡಿಕೊಡ್ತಾರೆ. ಇವರ ಎದುರಾಳಿ ವೀರೇಂದ್ರ ಪಾಟೀಲು ಸುಮಾರು ಒಂದು ಲಕ್ಷ ಅಧಿಕ ಮತದಿಂದ ಈ ಚುನಾವಣೆಯಲ್ಲಿ ಗೆಲ್ತಾರೆ ಶ್ರೀಮತಿ ಇಂದಿರಾ ಗಾಂಧಿಯವರು. ಅಲ್ಲಿಗೆ ಇಂದಿರಾ ಗಾಂಧಿಯವರ ರಾಜಕೀಯ ಚಿತ್ರಣ ಮತ್ತು ರಾಜಕೀಯ ಪುನರ್ಜನ್ಮ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಪ್ರಾರಂಭ ಆಯಿತು ಅಂತ ಹೇಳಿದರೆ ತಪ್ಪಲ್ಲ. ಯಾಕೆಂದರೆ ಅವರು ಶ್ರೀಮತಿ ಇಂದಿರಾ ಗಾಂಧಿಯವರ ಆ ಒಂದು ದಿಟ್ಟ ನಿಲುವು, ಈಗೇನು ಪ್ರಧಾನಿ ನರೇಂದ್ರ ಮೋದಿಯವರ ಕೆಲವು ನಿಲುವುಗಳು ಇಂದಿರಾ ಗಾಂಧಿಯವರಿಗೆ ಹೋಲುತ್ತೆ ಅಂತ ಹೇಳಬಹುದು. ಯಾಕೆ ಇಂದಿರಾ ಗಾಂಧಿಯವರಾಗ ಅವ್ರ ವಿರುದ್ಧ ಯಾರೂ ಕೂಡ ಇಡೀ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಅಂದರೆ ಇಂದಿರಾ ಗಾಂಧಿ ವಿರುದ್ಧ ಯಾರೂ ಮಾತನಾಡೋ ಪರಿಸ್ಥಿತಿಲಿ ಇರಲಿಲ್ಲ.
ಆ ರೀತಿಯ ಹಿಡಿತ ಇಂದಿರಾ ಗಾಂಧಿಯವರಿತ್ತು. ಹಾಗಾಗಿ ಚಿಕ್ಕಮಗಳೂರು ಕ್ಷೇತ್ರ ಚುನಾವಣೆ ಫಲಿತಾಂಶ ಏನಾಗುತ್ತೆ ಅಂತೇಳಿ ಇಡೀ ವಿಶ್ವ, ಏಕೆಂದರೆ ಭಾರತ ಅವರ ಪ್ರಜಾಪ್ರಭುತ್ವ ವ್ಯವಸ್ಥೆ ದೊಡ್ಡ ದೇಶ, ಹಾಗಾಗಿ ಇದನ್ನು ಎಲ್ಲ ಕೂಡ ಎಲ್ಲ ದೇಶ ಕೂಡ ಇಂದಿರಾ ಗಾಂಧಿಯವರು ಸೋಲ್ತಾರೋ ಗೆಲ್ತಾರೋ ಅನ್ನೋ ಬಗ್ಗೆ ತುಂಬ ನಿರೀಕ್ಷೆಯಲ್ಲಿದ್ದರು. ಅಂಥ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರಿಗೆ ಈ ಕ್ಷೇತ್ರದ ಮತದಾರರು ರಾಜಕೀಯ ಪುನರ್ಜನ್ಮ ಕೊಡ್ತಾರೆ. ಇವರ ನಂತರ ಎರಡು ವರ್ಷ ಏನು ಎಪ್ಪತ್ತೆಂಟರಿಂದ ಎಂಬತ್ತರ ತನಕ ಇಲ್ಲಿ ಸಂಸದರಾಗಿರ್ತಾರೆ. ಅದೊಂದು ಹೆಗ್ಗಳಿಕೆ ನಮ್ಮ ಕ್ಷೇತ್ರಕ್ಕೆ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಸಂಸದರಾಗಿರೋ ಎಂಬ ಏನು ನಾಮಫಲಕ ಇದೆ, ಆ ನಾಮಫಲಕಕ್ಕೆ ಇಂದಿರಾ ಗಾಂಧಿ ಹೆಸರು ಸೇರ್ಪಡೆ ಆಗುತ್ತದೆ. ಆದರೆ ಶಾಶ್ವತ ಯೋಜನೆಗಳ ಪಡೆಯುವಲ್ಲಿ ನಮ್ಮ ಕಾಂಗ್ರೆಸ್ಸು ಏನು ಮುಖಂಡರುಗಳು ವಿಫಲರಾಗ್ತಾರೆ. ಈ ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ಪುನರ್ಜನ್ಮ ಕೊಟ್ಟ ಜಿಲ್ಲೆ ಅಂತ ಹೇಳ್ತಾರೆ, ಇದುಗಳು ಕೂಡ ಕಾಂಗ್ರೆಸ್ನ ಸ್ವಂತ ಕಚೇರಿ ಕೂಡ ಇಲ್ಲ ಎಂಬುದೇ ಒಂದು ವಿಪರ್ಯಾಸ. ಇದರ ನಡುವೆ ಎಲ್ಲರೂ ಕೂಡ ಅಧಿಕಾರ ಅನುಭವಿಸ್ತಾರೆ. ಆದರೆ ಈ ಕ್ಷೇತ್ರದ ಶಾಶ್ವತ ಯೋಜನೆಗಳನ್ನು ಇಂದಿರಾ ಗಾಂಧಿ ಅವರಿಗೆ ಮನದಟ್ಟು ಮಾಡಿ ತರುವಲ್ಲಿ ವಿಫಲರಾದರು ಅಂತಲೇ ಈ ಕ್ಷೇತ್ರ ಮತದಾರರ ಕೊರಗು ಮತ್ತು ಆರೋಪ ಕೂಡ ಅಲ್ಲಿಂದ ಕೇಳಿಬರ್ತದೆ. ಆಮೇಲೆ ಇಂದಿರಾ ಗಾಂಧಿಯವರ ನಂತರ ಈ ಚುನಾವಣೆಯಲ್ಲಿ ಏನು ಹನ್ನೊಂದು ಬಾರಿ ಕ್ಷೇತ್ರ ಗೆಲ್ತಾರೆ. ಹಾಸನ ಚಿಕ್ಕಮಗಳೂರು ಕ್ಷೇತ್ರ ಹದಿನೈದು ವರ್ಷ ಇಲ್ಲಿರ್ತದೆ, ಅಸ್ತಿತ್ವದಲ್ಲಿರ್ತದೆ. ಕೊನ ನಂತರ ಕ್ಷೇತ್ರ ಪರಿವರ್ತನೆ ಆಗುತ್ತದೆ. ಸಂಸದೀಯ ಮಂಡಳಿಯಲ್ಲಿ ಸುಮಾರು ನಲವತ್ತೆರಡು ವರ್ಷ ಈ ಕ್ಷೇತ್ರ ಚಿಕ್ಕಮಗಳೂರು ಕ್ಷೇತ್ರವಾಗಿ ಉಳಿತದೆ. ದಕ್ಷಿಣ ಕನ್ನಡದ ಕಾರ್ಕಳ ಬೆಳ್ತಂಗಡಿ ಕೂಡ ನಮ್ಮ ಕ್ಷೇತ್ರಕ್ಕೆ ಸೇರ್ಪಡೆಯಾಗಿರ್ತದೆ. ನಂತರ ನಲವತ್ತೆರಡು ವರ್ಷದಲ್ಲಿ ಕಾಂಗ್ರೆಸ್ಸು ನಾಗಲೋಟವನ್ನು ಸಾಧಿಸ್ತಾ ಹನ್ನೊಂದು ಬಾರಿ ಜಯಗಳಿಸ್ತಾರೆ. ನಂತರ ದಿನಗಳಲ್ಲಿ ಈ ಕಾಂಗ್ರೆಸ್ಸು ಸಮ ಕಳೆದ ಇಪ್ಪತ್ತಾರು ವರ್ಷದಿಂದ ತನ್ನ ಭದ್ರಕೋಟೆಯನ್ನು ಬಿ ಜೆ ಪಿಗೆ ಬಿಟ್ಟುಕೊಡುತ್ತದೆ. ಇದುವರೆಗೂ ಕೂಡ ಏನು ನಮ್ಮ ಎರಡು ಸಾವಿರದ ಹನ್ನೆರಡರಿಂದ ಸದಾನಂದಗೌಡರು ಇಲ್ಲಿ ಸಂಸದರಾಗಿದ್ದರು. ಯಡಿಯೂರಪ್ಪರ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಾಗ ಈ ಸ್ಥಾನ ತೆರವಾಗುತ್ತದೆ. ಆಗ ಬೈ ಎಲೆಕ್ಷನ್ ನಡೀತದೆ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಕ್ಕೆ. ಆ ಬೈ ಎಲೆಕ್ಷನಲ್ಲಿ ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಜಯಗಳಿಸಿ ಸುಮಾರು ಇಪ್ಪತ್ತ್ಮೂರು ತಿಂಗಳು ಸಂಸದರಾಗಿ ಕೆಲಸ ಮಾಡ್ತಾರೆ. ಅದ ನಂತರ ಚುನಾವಣೆ ಬಂದಾಗ ಇವರ ವಿರುದ್ಧ, ಜಯಪ್ರಕಾಶ್ ವಿರುದ್ಧ ಸುನೀಲ್ ಕುಮಾರ್ ಸ್ಪರ್ಧೆ ಮಾಡಿರ್ತಾರೆ, ಕಾರ್ಕಳ ಎಮ್ ಎಲ್ ಎ. ಈಗ ಅವರು ಅವ್ರ ವಿರುದ್ಧ ಸೋಲ್ತಾರೆ. ಅದ ನಂತರ ಏನು ಜಯಪ್ರಕಾಶ್ ಹೆಗಡೆ ಪುನಃ ಇದೆಲ್ಲ ಬದಲಾವಣೆ, ರಾಜಕೀಯ ಬದಲಾವಣೆಯಲ್ಲಿ ಅವರು ಬಿ ಜೆ ಪಿಗೆ ಬರ್ತಾರೆ. ಬಿ ಜೆ ಪಿಗೆ ಒಂದು ಆಯೋಗದ ಅಧ್ಯಕ್ಷ ಕೂಡ ಆಗ್ತಾರೆ. ಬಿ ಜೆ ಪಿ ಅವಧಿಯಲ್ಲಿ ಹಿಂದುಳಿದ ಆಯೋಗದ ಅಧ್ಯಕ್ಷ ಕೂಡ ಆಗ್ತಾರೆ. ಅದರ ನಂತರ ಇದುವರೆಗೂ ಏನು ಗುಟ್ಟು ಬಿಟ್ಟು ಕೊಡೋದಾದ ಜಯಪ್ರಕಾಶ್ ಹೆಗಡೆ ಅಂತಿಮ ಕ್ಷಣದಲ್ಲಿ ಈಗ ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ನಮ್ಮಲ್ಲಿ ಎರಡು ವಿಶೇಷ ಏನಂದರೆ, ಏನು ಕೋಟಾ ಶ್ರೀನಿವಾಸ ಪೂಜಾರಿ ಕೂಡ ಸರಳ ಸರಳ ವ್ಯಕ್ತಿ ಹಾಗೂ ಜಯಪ್ರಕಾಶ್ ಹೆಗಡೆ ಕೂಡ ಸರಳ ವ್ಯಕ್ತಿ. ಮತದಾರರಿಗೆ ಎರಡೂ ಗೊಂದಲ ಇದೆ. ಆದರೆ ರಾಷ್ಟ್ರ ಮಟ್ಟದ ಏನು ನಾಯಕರ ನೋಡಿಕೊಂಡು ಚುನಾವಣೆ ಇಲ್ಲಿ ಹೆಚ್ಚಿನ ಭಾಗ ನಡೆಯೋದ್ರಿಂದ ಚಿಕ್ಕಮಗಳೂರು ಇಪ್ಪತ್ತಾರು ವರ್ಷದಿಂದ ಬಿ ಜೆ ಪಿ ಭದ್ರಕೋಟೆ ಆಗಿದೆ. ಮತ್ತು ಏನು ನಿಮ್ಮ ಕರಾವಳಿ ಭಾಗದಲ್ಲಿ ಹೆಚ್ಚು ಬಿ ಜೆ ಪಿ ಒಲವಿರೋದ್ರಿಂದ ಬಿ ಜೆ ಪಿಯವರು ನಾವು ಗೆಲ್ತೀವಿ ಅಂತ ಹೇಳ್ತಾರೆ. ಕಾಂಗ್ರೆಸ್ ಅವರು ನಾವು ಲಾ ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಐದಕ್ಕೆ ಐದು ಸ್ಥಾನ ಗೆದ್ದಿದ್ದೀವಿ, ಹಾಗಾಗಿ ಇಲ್ಲಿ ನಾವು ಲೀಡ್ ಕೊಡ್ತೀವಿ, ನಾವು ಗೆಲ್ತೀವಿ ಅಂತ ಹೇಳ್ತಾರೆ. ಫಲಿತಾಂಶ ಬಂದ ನಂತರ ಯಾರು ಗೆಲ್ಲುತ್ತಾರೆ ಆ ಮತದಾರರ ತೀರ್ಪನ್ನು ಎಲ್ಲರೂ ಕೂಡ ಒಪ್ಕೋಬೇಕಾಗುತ್ತದೆ. ಮತ್ತು ಸಂಸದ ನಿಧಿಯಿಂದ ಏನು ಹಿಂದೆ ಶೋಭಾ ಕರಂದ್ಲಾಜೆಯವರು ಪ ಪ ಪ್ರಥಮ ಬಾರಿ ಸಂಸದರಾಗ್ತಾರೆ, ಎರಡನೇ ಬಾರಿ ಸಂಸದರಾಗಿ ಕೇಂದ್ರದ ಮಂತ್ರಿ ಕೂಡ ಆಗ್ತಾರೆ.
ಮಂತ್ರಿ ಆದ ನಂತರ ಕೆಲವು ಕೆಲಸ ಮಾಡಲಿಲ್ಲ ಅಂತೇಳಿ ಕಾರ್ಯಕರ್ತರನ್ನ ಹೆಚ್ಚು ವಿಶ್ವಾಸ ತಗೊಳ್ಳಿಲ್ಲ, ಕೆಲಸ ಮಾಡಲಿಲ್ಲ ಅಂತೇಳಿ ಗೋ ಬ್ಯಾಕ್ ಶೋಭಾ ಅಂತ ಪ್ರಾರಂಭ ಆಗ್ತದೆ. ತಕ್ಷಣ ಎಚ್ಚೆತ್ತುಕೊಂಡ ಕೇಂದ್ರ ಸರ್ಕಾರ ಅವರ ಇದನ್ನು ಬದಲಾವಣೆ ಮಾಡಿ ಬೆಂಗಳೂರಿಗೆ ಅವ್ರನ್ನ ವರ್ಗಾವಣೆ ಮಾಡ್ದಂಗೆ ಮಾಡಿ ಇಲ್ಲಿ ಕೋಟ ಶ್ರೀನಿವಾಸ ಪೂಜಾರಿಗೆ ಆ ಸ್ಥಾನ ತುಂಬಿಕೊಡ್ತಾರೆ. ವಿಧ ವಿರ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕರಾದಂಥ ಏನು ಕೋಟ ಶ್ರೀನಿವಾಸ ಪೂಜಾರಿ ತುಂಬ ಸರಳ ಸಜ್ಜನಿಕೆ ವ್ಯಕ್ತಿ. ಅವರು ಕೂಡ ಹಣವಂತರಲ್ಲ. ಜಯಪ್ರಕಾಶ್ ಹೆಗಡೆ ಸ್ವಲ್ಪ ಶ್ರೀಮಂತಿಕೆ ಇದೆ, ಆದರೆ ಕೋಟ ಶ್ರೀನಿವಾಸ ಪೂಜಾರಿಗೆ ಆ ಥರ ಇಲ್ಲ. ಆದರೆ ಕಾರ್ಯಕರ್ತರೇ ಅವರಿಗೆ ಹಣ ಕೊಟ್ಟು ನೀವು ಚುನಾವಣೆಗೆ ನಿಲ್ಲಬೇಕು, ನಿಮ್ಮಂಥ ಸರಳ ವ್ಯಕ್ತಿ ಬೇಕು ಅನ್ನೋ ರೀತಿಯಲ್ಲಿ ಪ್ರಚಾರ ಆಗ್ತಾಯಿದೆ. ಈ ಕಡೆ Congress versus B J P, ಇಲ್ಲಿ ಜೆ ಡಿ ಎಸ್ಸು ಮತ್ತು ಏನು ಬಿ ಜೆ ಪಿ ಮೈತ್ರಿ ಆದರೂ ಕೂಡ ಜೆ ಡಿ ಎಸ್ನ ಭಾಳಷ್ಟು ನಾಯಕರುಗಳೇನು ಬಿ ಜೆ ಪಿ ಕೆಲಸ ಮಾಡದಂತೆ ಕಂಡು ಬರ್ತಿಲ್ಲ. ಮೇಲ್ನೋಟಕ್ಕೆ ವೇದಿಕೆಯಲ್ಲಿ ಕಾಣಿಸ್ತಾರೆ ಬಿಟ್ಟರೆ ಗ್ರೌಂಡ್ ಗ್ರೌಂಡ್ ವರ್ಕಲ್ಲಿ ನಡೀತಿಲ್ಲ. ಬಟ್ ಕಾಂಗ್ರೆಸ್ನ ದುರಂತ ಅಂದರೆ ಚಿಕ್ಕಮಗಳೂರಿನಲ್ಲಿ ಯಾವುದೇ ಕಾರಣಕ್ಕೂ ಮೈ ಚಳಿ ಬಿಟ್ಟು ಕೆಲಸ ಮಾಡಲ್ಲ, ಗೆದ್ದಾದ್ಮೇಲೆ ನಾನು ಅಂತ ಹೇಳ್ತಾರೆ ಬಿಟ್ಟರೆ ಈ ಪಕ್ಷದಲ್ಲಿ ಕೆಲಸ ಮಾಡೋದಿಲ್ಲ ಅನ್ನೋದೊಂದೇ ಡ್ರಾಬ್ಯಾಕು. ಆದರೂ ಕೂಡ ಜಯಪ್ರಕಾಶ್ ಹೆಗಡೆ ಹಿಂದೆ ಸಂಸದರಾಗಿದ್ದಾಗ ಇಪ್ಪತ್ತ್ಮೂರು ತಿಂಗಳು ಇಲ್ಲಿನ ಜನರ ವಿಶ್ವಾಸ, ಎಲ್ಲರ ವಿಶ್ವಾಸ ಗಳಿಸಿದ್ರು. ಏನು ಶ್ರೀಕಂಠಪ್ಪ ಹೇಗೆ ಜನರ ವಿಶ್ವಾಸ ಗಳಿಸಿದ್ರು ಎಲ್ಲರೂ, ಅದೇ ರೀತಿ ಜಯಪ್ರಕಾಶ್ ಹೆಗಡೆ ಗಳಿಸಿದ್ರು. ಆದರೂ ಫೋನ್ ಮಾಡಿದರೆ ಆ ಕಾರ್ಯಕರ್ತರಿಗಾಗಲಿ ಮತದಾರರಿಗಾಗಲಿ ಅವರು ಏನು ಹೆಚ್ಚು ಸ್ಪಂದನೆ ಮಾಡ್ತಾಯಿದ್ರು, ವಾಪಸ್ ಫೋನ್ ಮಾಡಿ ಕಷ್ಟ ಸುಖನ ಕೇಳ್ತಾಯಿದ್ರು. ಹಾಗಾಗಿ ಏನು ಕೋಟ ಶ್ರೀನಿವಾಸ ಪೂಜಾರಿ ಕೂಡ ಆ ಕ್ಷೇತ್ರದಲ್ಲಿ ಎಮ್ ಎಲ್ ಸಿ ಆಗಿರೋದ್ರಿಂದ ಅವರು ಕೂಡ ಇದೇ ರೀತಿ ಮಾಡ್ತಾರೆ ಅಂತ ನಂಬಿಕೆ ಇದೆ. ಆಯಾ ಪಕ್ಷದ ಚುನಾವಣೆ ರಂಗೇರಿದೆ. ಆದರೂ ಕೂಡ ಇಬ್ಬರು ಅಭ್ಯರ್ಥಿಗಳು ತುಂಬ ಸೌಮ್ಯ ಸ್ವಭಾವದಿಂದ ಯಾವುದೇ ಗೊಂದಲಗಳಿಗೆ ಅವಕಾಶ ಕೊಟ್ಟಿಲ್ಲ. ಇಬ್ಬರು ಅನ್ನೇ ಏನು ಮುಸುಕಿನ ಗುದ್ದಾಟ ಒಳಗೊಳಗೆ ನಡೀತದೆ ಬಿಟ್ಟರೆ ಆ ಚುನಾವಣೆ ಹೇಗಿದೆ ಅಂತ ರಂಗೇರುತ್ತೆ ಅಂತೇಳಿ ದಿನ ದಿನಕ್ಕೆ ಕಾದು ನೋಡಬೇಕಾಗಿದೆ. ಇದರ ನಡುವೆ ನಮ್ಮ ಏನು ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಈಗ ವಿಶೇಷವಾಗಿ ಐದು ವರ್ಷದಲ್ಲಿ ಒಂದು ಮೆಡಿಕಲ್ ಕಾಲೇಜು, ಆಮೇಲೆ ಕಡೂರು ಮಂಗಳೂರು ಹೈವೇ ರಸ್ತೆ, ಮೂಡಿಗೆರೆ ಕೈಮರ ಹೈವೇ ರಸ್ತೆ, ಈ ರೀತಿ ಹೈವೇ ರಸ್ತೆಗಳು ತುಂಬ ಕೆಲಸಗಳು. ಆಮೇಲೆ ಅಮೃತ ಯೋಜನೆ ಅಂತ ಗ್ರಾಮೀಣ ಭಾಗಕ್ಕೆ ನೀರು ಕೊಡೋ ಯೋಜನೆ ಒಂದು ಬಿ ಜೆ ಪಿಯವರು ಮಾಡಿದ್ದು ಒಂದು ಒಂದು ನೀರಿನ ಬರವನ್ನು ನೀಗಿಸಿದೆ ಅಂತ ಹೇಳ್ಬೋದು. ಮತ್ತು ಏನು ನಿಮಗೇನು ನಮ್ಮಲ್ಲಿ ಚಿ ಸುಮಾರು ಗಿರಿಜನ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಂತಿದೆ, ಅಲ್ಲಿ ರಿಹಾಬಿಲಿಟೇಷನ್ ಆಗಬೇಕು. ಕೇಂದ್ರದ ಅನುದಾನ ಬಂದರೆ ಅವರು ಸುಮಾರು ಐವತ್ತು ಅರವತ್ತು ಕುಟುಂಬಗಳನ್ನ ಹೊರಡೆ ಹೋಗಬೇಕು ತಯಾರಿದ್ದಾರೆ. ಆದರೆ ಅವ್ರಿಗೆ ಹಣಕಾಸು ಬಂದಿಲ್ಲ ಅಂತೇಳಿ ಅವ್ರು ಇನ್ನೂ ಅಲ್ಲೇ ಇದ್ದಾರೆ. ಅವ್ರ ಬದುಕು ಅತಂತ್ರವಾಗಿದೆ. ಯಾರೇ ಸಂಸದರಾಗಲಿ ಇದಕ್ಕೊಂದು ಪ ಒಂದು ಸಮಸ್ಯೆ ಬಗೆ ಪರ ಸಮಸ್ಯೆ ಬಗೆಹರಿಸಬೇಕಾಗಿದೆ. ಮತ್ತು ನಮ್ಮ ಮಲೆನಾಡಿನಲ್ಲಿ ಏನು ಅಡಿಕೆ ನಂಬ್ಕೊಂಡಿದ್ದಾರೆ, ಇಲ್ಲಿ ದಿವ್ಸಕ್ಕೆ ಒಂದೊಂದು ರೋಗಗಳು ಬಂದು ಅಡಿಕೆ ಒಂದು ಸರ್ವನಾಶ ಹಂತಕ್ಕೆ ಬಂದಿದೆ. ಮಲೆನಾಡಿನ ಅಡಿಕೆ ನಂಬಿದಂಥ ಏನು ಮಲೆನಾಡು, ತೀರ್ಥಹಳ್ಳಿ, ಶಿವಮೊಗ್ಗ ಈ ಎರಡು ಜಿಲ್ಲೆ ಹೊಂದ್ಕೊಂಡಂತೆ ಈ ಜಿಲ್ಲೆ ಅಡಿಕೆ ಬಗ್ಗೆ ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಸಂಸದರಾದವರು ಇದನ್ನು ಈ ಸಮಸ್ಯೆಗೆ ಹೆಚ್ಚು ಒತ್ತು ಕೊಡಬೇಕಾಗಿದೆ ಅಂತ ಹೇಳಬೇಕಾಗಿದೆ. ನಮ್ಮ ಚಿಕ್ಕಮಗಳೂರಿಗೆ ರೈಲು ಬರಲಿಲ್ಲ ಬರಲಿಲ್ಲ ಅಂತ ಕೂಗಿತ್ತು, ಬಂದ ಮೇಲೆ ಏನೂ ಪ್ರಯೋಜನ ಇಲ್ಲ ಅನ್ನೋದೊಂದು ಆರೋಪ ಭಾಳ ದಿನದಿಂದ ಕೇಳಿಬರ್ತದೆ. ಪಕ್ಕದ ಜಿಲ್ಲೆ ಹಾಸನ, ಚಿಕ್ಕಮಗಳೂರಿನಲ್ಲಿ, ಶಿವಮೊಗ್ಗದಲ್ಲಿ ಬೇಕಷ್ಟು ಲೈನ್ ಇದೆ, ಟ್ರೈನ್ಗಳಿದೆ. ಆದರೆ ನಮ್ಮಲ್ಲಿ ಬಡವರಿಂದ ಪ್ರಯಾಣ ಮಾಡಿದಂಥ ಏನು ರೈಲಿಗೆ ಇದುವರೆಗೂ ರೈಲ್ವೆ ಯೋಜನೆಗೆ ಸರಿಯಾದ ಸಮರ್ಪಕವಾದ ಟ್ರೈನ್ ಇಲ್ಲ. ನಮ್ಮ ಈ ನಮ್ಮ ಚಿಕ್ಕಮಗಳೂರು ಮತ್ತು ಏನು ರೈಲ್ವೆ ಯೋಜನೆ ಲಾಸಲ್ಲಿದೆ. ಇದಕ್ಕೊಂದು ಹೊಸ ರೂಪ ಕೊಡಬೇಕಾದ್ರೆ ಸಂಸದರ ಆಸಕ್ತಿ ತೋರಿಸ್ಬೇಕಾಗಿತ್ತು. ಶೋಭಾ ಕರಂದ್ಲಾಜೆಯವರು ಅದ್ರ ಬಗ್ಗೆ ಆಸಕ್ತಿ ತೋರಿಸಲ್ಲ ಅಂತ ಆರೋಪ ಕೂಡ ಇದ್ರ ಮೇಲೆ ಅವಾಗಲೇ ಕೇಳಿ ಬರ್ತಿದೆ.
ಇನ್ನು ನಡುವೆ ಕೇಂದ್ರದ ಯೋಜನೆಗಳು ಬಹಳಷ್ಟಿದೆ. ಅದರ ನಡುವೆ ಇದು ಕೇಂದ್ರದ ಯೋಜನೆ ಅನ್ನೋಕ್ಕಿಂತ ಕೇಂದ್ರ ನಾಯಕರ ಮೇಲೆ ಇದು ಪರಿಣಾಮ ಬೀರೋದ್ರಿಂದ ಕರಾವಳಿ ಮತ್ತು ಚಿಕ್ಕಮಗಳೂರು ಏನು ಭಾಳ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಆ ಚುನಾವಣೆಯಲ್ಲಿ ಕೇವಲ ಹದಿನೈದು ಸಾವಿರ ಅಷ್ಟೇ ಅಂತರ, ಎಲ್ಲ ಐದು ಜನ ಶಾಸಕರಾಗಿರ್ಬೋದು, ಬರೀ ಕೇವಲ ಹದಿನೈದು ಸಾವಿರ ಅಂತರದಿಂದ ಮಾತ್ರ ಬಿ ಜೆ ಪಿ ಐದೂ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತಿರೋದು. ಹಾಗಾಗಿ ಆಯಾ ಪಕ್ಷದ ಮುಖಂಡರು ಕೆಲಸ ಮಾಡಿದಲ್ಲಿ ಆಯಾ ಪಕ್ಷದ ಗೆಲ್ಸ್ಕೊಳ್ಳೋ ಯಾವ ರೀತಿಯ ಪ್ರಯತ್ನ ಮಾಡ್ತಾರೆ, ಮುಂದಿನ ಚುನಾವಣೆ ಯಾರು ಗೆಲ್ತಾರೆ, ಯಾರು ನಮ್ಮ ಸಂಸದರಾಗ್ತಾರೆ ಅನ್ನೋದನ್ನ ಮುಂದೆ ಕಾದು ನೋಡೋಣ. ಈ ಲೋಕಸಭಾ ಕ್ಷೇತ್ರದ ಮತ್ತೊಂದು ವಿಶೇಷ ಏನಂದರೆ ವೀಕ್ಷಕರೇ, ಇಲ್ಲಿ ಏನು ಎರಡು ಎಪ್ಪತ್ತೆಂಟರಲ್ಲಿ ಏನು ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ರಾಜಕೀಯ ಪುನರ್ಜನ್ಮ ಕೊಟ್ಟರು, ಇದಾದ ನಂತರ ಅವರು ಹೋಗಿ ಪ್ರಧಾನಿ ಕೂಡ ಆಗ್ತಾರೆ. ಮತ್ತು ಸದಾನಂದ ಗೌಡರು ಮುಖ್ಯಮಂತ್ರಿ ಆಗ್ತಾರೆ. ಮುಖ್ಯಮಂತ್ರಿ ಆಗಿದ್ದಂಥ ವೀರಪ್ಪ ಮೊಯ್ಲಿ ಬಂದು ಚುನಾವಣೆ ಸ್ಪರ್ಧೆ ಮಾಡ್ತಾರೆ. ಅದ ನಂತರ ಕೇಂದ್ರದಲ್ಲಿ ಶೋಭಾ ಕರಂದ್ಲಾಜೆ ಮತ್ತು ತಾರಾದೇವಿ ಅವರಿಗೆ ಇಬ್ಬರಿಗೂ ಕೂಡ ಕೇಂದ್ರದ ಮಂತ್ರಿ ಆಗುವ ಅವಕಾಶ ಕೊಡುತ್ತದೆ. ಹಾಗೆ ಮಹಿಳೆಯರಿಗೂ ಕೂಡ ಏನು ಹೆಚ್ಚು ಮತದಾರರಿದ್ದಾರೆ, ಮಹಿಳೆಯರು ಕೂಡ ಸಾಕಷ್ಟು ಅವಕಾಶ ಸಿಕ್ಕಿದೆ. ಆದರೆ ಶಾಶ್ವತ ಯೋಜನೆ ತರುವಲ್ಲಿ ಎರಡು ಪಕ್ಷಗಳು ಇನ್ನೂ ಕೂಡ ಪರಿಹಾರ ಮಾಡಿಕೊಳ್ಳಲ್ಲಿ ಪ್ರಯತ್ನ ಮಾಡಬೇಕು. ಮತದಾರರು ಕೂಡ ತಾನು ನಿರೀಕ್ಷೆ ಕೂಡ ಇದ್ದಾರೆ ಅಂತೇಳಿ ಹೇಳ್ಬೋದಿದೆ. ಈ ಕ್ಷೇತ್ರದ ಗೆದ್ದವರು ಬಿ ಎಲ್ ಶಂಕರ್ರು, ಮತ್ತು ಜೆ ಡಿ ಎಸ್ ಒಂದು ಬಾರಿ ಗೆದ್ದಿದೆ, ಕಾಂಗ್ರೆಸ್ಸು ಬಿ ಜೆ ಪಿ ಆರು ಬಾರಿ ಗೆದ್ದಿದೆ, ಮತ್ತು ಕಾಂಗ್ರೆಸ್ ಹನ್ನೊಂದು ಬಾರಿಗೆ ಗೆಲುವನ್ನು ಸಾಧಿಸಿದೆ. ಆಮೇಲೆ ಒಂದು ಪ್ರಜಾ ಸೋಷಿಯಲ್ ಪಾರ್ಟಿ ಒಂದು ಸಾರಿ ಗೆದ್ದಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಚುನಾವಣೆ ಗೆಲುವನ್ನು ಸಾಧಿಸಿದ್ದಾರೆ. ಆದರೆ ಅಧಿಕಾರ ಪಡೆದು ಮಂತ್ರಿಗಳು ಸ್ಥಾನಕ್ಕೇರಿದರಲ್ಲಿ ಪ್ರಧಾನಿ ಕೂಡ ಆಗಿದ್ದಾರೆ. ಪ್ರಧಾನಿ, ಮುಖ್ಯಮಂತ್ರಿ, ಕೇಂದ್ರ ಮಂತ್ರಿಗಳು ಆಗಿರೋದು ಒಂದು ಈ ಕ್ಷೇತ್ರದ ವಿಶೇಷ ಕೂಡ ಆಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಲೋಕಸಭಾ ಚುನಾವಣೆಯ ಚಿತ್ರಣ ನಿಮಗೆ ಈ ಸುದ್ದಿ ವರದಿ ಇಷ್ಟವಾದಲ್ಲಿ ತಾವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ವಿಷಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೂ ಮುಂದಿನ ದಿನಗಳಲ್ಲಿ ನಾವು ಏನು ದಾಖಲಾತಿ ಸುದ್ದಿ ಕೊಡ್ತೇವೆ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ವಿಶೇಷ ಸುದ್ದಿಗಳನ್ನು ಕೊಡುವ ಪ್ರಯತ್ನ ಮಾಡ್ತೇವೆ. ನಮಸ್ಕಾರ.